ಪರಮ ಪುರುಷ ಹರಿ ಗೋವಿಂದ ಕರಿ ವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ನಿಶಿಪೆಸರ ಸುರನ ಉಸುರ ತೊಲಗಿಸಿದ ಕುಸುಮ ಶರಣ ಪಿತ ಗೋವಿಂದ. ರಸಪೂರಿತ ಶ್ರುತಿ ಮಸುಳಿಸದಲೆ ತಂದು ಬಿಸಜ ಸಂಭವಗಿತ್ತೆ ಗೋವಿಂದ. ಪರಮ ಪುರುಷ ಹರಿ ಗೋವಿಂದ ಕರಿ ವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ಜತನ ತಪ್ಪದೆ ಅಮೃತ ಮಥನದಿ ಪರ್ವತವನುದ್ಧರಿಸಿದೆ ಗೋವಿಂದ. ಶತಕ್ರತುವಿನ ಸಿರಿ ಹತವಾಗಿ ಕಡಲ ಮಥಿಸಿ ನಿಲ್ಲಿಸಿ ಕೊಟ್ಟೆ ಗೋವಿಂದ. ಪರಮ ಪುರುಷ ಹರಿ ಗೋವಿಂದ ಕರಿ ವರದ ನಾರಾಯಣ ಗೋವಿಂದ. ಭೂತಳ ವೆರಸಿರ ಸಾತಳ ಕಿಳಿದನ ಪಾತಾಳದಿ ಕಂಡೆ ಗೋವಿಂದ. ಆತನೊಡನೆ ಕಾದಿ ಖ್ಯಾತಲಿ ಮಡುಹಿ ಮಹಿತಳವನು ತಂದೆ ಗೋವಿಂದ. ಪರಮ ಪುರುಷ ಹರಿ ಗೋವಿಂದ ಕರಿ ವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ದುರುಳ ದೈತ್ಯನ ಸಿಡಿ ಕರುಳ ಮಾಲೆ ಮುಂಗುರುಳೊಳು ಧರಿಸಿದೆ ಗೋವಿಂದ. ಗರಳ ಕಂಧರ ವಿಧಿ ಕರವೆತ್ತಿ ಪೊಗಳಲು ತರಳಗ ಭಯವಿತ್ತೆ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ವಾಮನನಾಗಿ ನಿಸ್ಸೀಮ ಬಲಿಯ ಕೈಯ ಭೂಮಿ ಎಳೆದುಕೊಂಡೆ ಗೋವಿಂದ. ತಾಮರ ಸಾಂಗ್ರಿಯಿಂ ಹೇಮ ಗರ್ಭದಲ್ಲಿದ್ದ ವ್ಯೋಮ ಗಂಗೆಯ ಪೆತ್ತೆ ಗೋವಿಂದ. ಪರಮ ಪುರುಷ ಹರಿ ಗೋವಿಂದ ಕರಿವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ವರ ಪರಶುಧರನಾಗಿ ಭೂಪರನು ಧಿಕ್ಕರಿಸಿ ಸಂಹರಿಸಿದೆ ಗೋವಿಂದ. ತರಹರಿಸದೆ ವಸುಂಧರೆಯ ಭೂಸುರರಿಗೊಪ್ಪಿಸಿಕೊಟ್ಟೆ ಗೋವಿಂದ. ಪರಮ ಪುರುಷ ಹರಿ ಗೋವಿಂದ ಕರಿವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ.
ತ್ರಿನಯನನೊಲಿಸಿದ ರಾವಣನ ರಣದೊಳೊಳರಿಸಿದೆ ಗೋವಿಂದ. ಕ್ಷಣವೆನಿಸದೆ ಮಣಿಪುರದಿ ವಿಭೀಷಣಗೆ ಶಾಶ್ವತವಿತ್ತೆ ಗೋವಿಂದ. ಪರಮ ಪುರುಷ ಹರಿ ಗೋವಿಂದ ಕರಿವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ವಾರಣದಂತ ವಿದಾರಣ ಕಂಸ ಸಂಹಾರಣ ಭುಜಬಲ ಗೋವಿಂದ. ವಾರಣ ಪುರಪತಿ ದಾರಣ ಪ್ರಿಯ ಭೂಭಾರೋತ್ತಾರಣ ಗೋವಿಂದ. ಪರಮ ಪುರುಷ ಹರಿ ಗೋವಿಂದ ಕರಿವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ಕಥೆಯ ನಿರ್ಮಿಸಿ ಪತಿವ್ರತೆಯರ ಬಲು ವ್ರತಗಳ ಕೆಡಿಸಿದೆ ಗೋವಿಂದ. ಜತನದಿಂದ ತ್ರಿಪುರವನುರಹಿ ದೇವತೆಗಳ ಸಲಹಿದೆ ಗೋವಿಂದ. ಜತನದಿಂದ ತ್ರಿಪುರವನುರಹಿ ದೇವತೆಗಳ ಸಲಹಿದೆ ಗೋವಿಂದ. ಪರಮ ಪುರುಷ ಹರಿ ಗೋವಿಂದ ಕರಿ ವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ವಾಜಿಯ ಮರುಕದಿ ತೇಜದಲೇರಿ ಕನೋಜುರವುತನದೆ ಗೋವಿಂದ. ವಾಜಿಯ ಬೆನ್ನೊಳು ರಾಜಿಪ ಗುಣದಂತೆ ಜಗದೊಳಗಿಪ್ಪೆ ಗೋವಿಂದ. ಪರಮ ಪುರುಷ ಹರಿ ಗೋವಿಂದ ಕರಿವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ಮೇದಿನಿಗೋಸುಗ ಕಾದಿ ಕಲಹದಿ ವಿರೋಧಿಗಳನ್ನು ಕೊಂದೆ ಗೋವಿಂದ. ಸಾಧುಗಳಿಗೆ ಸುಖ ವೈದಿಪಕ್ಕಾಗಿ ನೆಲೆ ಆದಿಕೇಶವರಾಯ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ಪರಮ ಪುರುಷ ಹರಿ ಗೋವಿಂದ ಕರಿ ವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ನಾರಾಯಣ ನಾರಾಯಣ ನಾರಾಯಣ. ನಾರಾಯಣ ನಾರಾಯಣ ನಾರಾಯಣ.